ಗೆದ್ದ ಗೆಲುವಿನ ಸಂಭ್ರಮ ಈ ರೀತಿ ಸೂತಕದಲ್ಲಿ ಕೊನೆಯಾಗತ್ತೆ ಅಂಥೇಳಿ, ಸಾವಿನ ಸೂತಕದಲ್ಲಿ ಕೊನೆಯಾಗತ್ತೆ ಅಂತ ನಾವ್ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ರಾಜಕೀಯ ಲಾಭಕ್ಕೆ ಪರಿವರ್ತನೆ ಮಾಡಿಕೊಳ್ಬೇಕು ಅನ್ನೋ ದುರುದ್ದೇಶದಿಂದ ಪೊಲೀಸ್ ಇಲಾಖೆ ನೀಡಿದಂಥ ಎಚ್ಚರಿಕೆಯನ್ನು ಕಡೆಗಾಣಿಸಿ ಪೊಲೀಸರ ಮೇಲೆ ಒತ್ತಡ ಹೇರಿ ಅವರ ಅನುಮತಿಯನ್ನು ಪಡೆಯದೆ ಅಮಾಯಕರ ಸಾವಿಗೆ ಆಳುವವರು ಹೊಣೆಯಾದರು. ನೀವು ಈ ರೀತಿ ಆತುರ ತೋರಿಸದೆ ಒಂದು ದಿನ ಅಗತ್ಯ ಬಂದೋಬಸ್ತ್ ಮಾಡಿಕೊಂಡು ಆಟಗಾರರನ್ನು ಸನ್ಮಾನಿಸಿದ್ರೆ ಈ ಅಮಾಯಕರು ಸಾಯೋದನ್ನು ತಪ್ಪಿಸ್ಬೋದಾಗಿತ್ತು. ನಿಮಗೆ ಅನಿಸ್ಬೋದು, ಸಾವಿನಲ್ಲೂ ರಾಜಕಾರಣ ಮಾಡ್ತಾರೆ, ಇದೇನು ಉದ್ದೇಶಪೂರ್ವಕವಾಗಿ ಮಾಡಿರೋದ ಅಂತ ಅನಿಸ್ಬೋದು. ಉದ್ದೇಶಪೂರ್ವಕವಾಗಿ ಮಾಡಿರೋದು ಅಂತ ನಾನು ಆರೋಪ ಮಾಡೋದಿಲ್ಲ. ನಿರ್ಲಕ್ಷ್ಯದ ಸಾವು, ಈ ನಿರ್ಲಕ್ಷ್ಯಕ್ಕೆ ಹೊಣೆ ನೀವೇ. ರಾಜಕೀಯ ಲಾಭ ಪಡಿಬೇಕು ಅನ್ನುವಂಥ ನಿಮ್ಮ ತೆವಲು ಈ ಅಮಾಯಕರ ಪ್ರಾಣ ತಗೊಳ್ತಲ್ಲ, ಅವರಿಗಿದ್ದಿದ್ದು ಕ್ರಿಕೆಟ್ ಹುಚ್ಚು ಮಾತ್ರ, ಕ್ರಿಕೆಟ್ನ ಆಟಗಾರರ ಮೇಲಿನ ಅಭಿಮಾನ ಮಾತ್ರ. ಆದರೆ ಪೂರ್ವ ಸಿದ್ಧತೆ ಮಾಡಿಕೊಳ್ಳದೆ ಅವರನ್ನು ಸನ್ಮಾನಿಸಬೇಕು ಅನ್ನುವಂಥ ನಿಮ್ಮ ತೆವಲು ತಾನೇ ಇದಕ್ಕೆ ಸಾವಿಗೆ ಕಾರಣ ಆಗಿದ್ದು. ನಾನು ಸರ್ಕಾರಕ್ಕೆ ಆಗ್ರಹಿಸ್ತೇನೆ, ಹಾಲಿ ನ್ಯಾಯಾಧೀಶರಿಂದ ತನಿಖೆ ನಡೆಸಿ, ನೈತಿಕ ಹೊಣೆಯನ್ನು ನೀವೇ ಹೊರಿ. ಆ ಕುಟುಂಬಗಳಿಗೆ ಪರಿಸ್ಥಿತಿ ಏನಿದೆ ಗೊತ್ತಿಲ್ಲ. ಒಬ್ಬ ಮಗನ ಕಳ್ಕೊಂಡ್ವಿ, ಒಬ್ಬ ಮಗಳನ್ನ ಕಳ್ಕೊಂಡ್ವಿ ಅನ್ನುವ ನೋವಿನ ಕಥೆಯೇ ಬಹುತೇಕ ಕುಟುಂಬಗಳದ್ದಿದೆ. ನಾವು ಪರಿಹಾರ ಕೊಟ್ಟು ಆ ಕುಟುಂಬಗಳಿಗೆ ಸಮಾಧಾನ ಮಾಡೋಕ್ಕಾಗಲ್ಲ.